ಈ ಕಡೆ ಹೋಗಿ ಗೀತಾ.
ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮೈಸೂರು ಅವರು ನಮ್ಮ ಜೊತೆ ಸೇರಿದ್ದಾರೆ. ಜೊತೆಗೆ ಆ, ನಕ್ಷಾ ಬಿಲ್ಡರ್ಸ್ ನಮ್ಮ ಸ್ಪಾನ್ಸರ್ಸ್ ಆಗಿ, ಟೈಟಲ್ ಸ್ಪಾನ್ಸರ್ ಆಗಿ ಮತ್ತು ಆ, ಟಾಟಾ ಮೋಟಾರ್ಸ್ ಅವರು ಕೂಡ ನಮ್ಮನ್ನ ಜಾಯ್ನ್ ಆಗಿ ಈ ಒಂದು ಒಳ್ಳೆಯ ಉದ್ದೇಶಕ್ಕೆ ಅವರು ಕೂಡ ಆ, ಕೈ ಜೋಡಿಸ್ತಾ ಇದ್ದಾರೆ.
ಸರ್, ವಿಡಿಯೋ ಮಾಡಬೇಡಿ, ಫೋಟೋ ವಿಡಿಯೋ ಮಾಡಬೇಡಿ, ಫೋಟೋ ಹೊಡ್ಕೊಳ್ಳಿ. ವಿಡಿಯೋ ಮಾಡಿ.
ಸೊ ಈ ಒಂದು cricket tournament Maharaja Institute of Technology ಇರುವಂತಹ ಮಹಾರಾಜ ಅಲ್ಲಿ ಗ್ರೌಂಡ್ ನಲ್ಲಿ ಈ ವರ್ಷ ಕಂಡಕ್ಟ್ ಆಗ್ತಾ ಇದೆ. ಈ ವರ್ಷ ಸುಮಾರು ನಲವತ್ತು ಪುರುಷರ ಕಾರ್ಪೊರೇಟ್ ತಂಡಗಳು ಹಾಗೂ ಆರು ಮಹಿಳಾ ಕಾರ್ಪೊರೇಟ್ ತಂಡಗಳು ಈ ಒಂದು ಟೂರ್ನಮೆಂಟ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಇದು ಒಂದು ಸಾಮಾಜಿಕ ಉದ್ದೇಶಕ್ಕೋಸ್ಕರ, ಒಂದು ಕಾರ್ಪೊರೇಟ್, ಒಂದು ಸೋಷಿಯಲ್ ಕಾಸ್ಗೋಸ್ಕರ ಈ ಒಂದು ಟೂರ್ನಮೆಂಟ್ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ, ನಿಮ್ಮ ಇನ್ಫಾರ್ಮೇಶನ್ಗೆ, ನಾವು ಈ ಒಂದು ಟೂರ್ನಮೆಂಟ್ ನ ಶುರು ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಒಟ್ಟು ಐದು ಸೀಸನ್ಗಳಲ್ಲಿ ಐದು ಕೂಡ ಒಂದೊಂದು ಚಾರಿಟಿ ರಿಲೇಟೆಡ್ ಆಕ್ಟಿವಿಟೀಸ್ ನ ನಾವು ಕಂಡಕ್ಟ್ ಮಾಡಿದ್ವಿ. ಆ, ಮೊದಲನೇ ವರ್ಷ ನಾವು ಈ ಒಂದು ಟೂರ್ನಮೆಂಟ್ ಇಂದ ಬಂದಂತಹ ದುಡ್ಡನ್ನ ಪೀಪಲ್ ಫಾರ್ ಅನಿಮಲ್ಸ್, ಮೈಸೂರದೇ ಆದಂತಹ ಒಂದು ಸಂಸ್ಥೆ ಪೀಪಲ್ ಫಾರ್ ಅನಿಮಲ್ಸ್ಗೆ ನಾವು ಡೊನೇಟ್ ಮಾಡಿದ್ವಿ. ಈ ಬಾರಿ ಹತ್ತೊಂಬತ್ತನೇ ತಾರೀಕು, ಅಂದ್ರೆ ನಾಳೆಯಿಂದ ಈ ಒಂದು ಟೂರ್ನಮೆಂಟ್ ಶುರು ಆಗ್ತಾ ಇದೆ. ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನ ಗ್ರೌಂಡ್ ನಲ್ಲಿ ಮೈಸೂರು. ಆ, ಎರಡು ಆ, ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಒಂದು ತಾಂಡವಪುರ, ಒಂದು ಬೆಳವಾಡಿ ಕೆ- ಹಳೆ ಕೆಸರೆ ಅಂತ. ಸೊ ಹಳೆ ಕೆಸರೆ ಭಾಗದಲ್ಲಿರುವಂತಹ ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮೈಸೂರು ಈ ಒಂದು ಗ್ರೌಂಡ್ ನಲ್ಲಿ ಈ ಒಂದು ಕಾರ್ಪೊರೇಟ್ ಪಂದ್ಯಾವಳಿನ ನಾವು ಆಯೋಜಿಸ್ತಾ ಇದ್ದೀವಿ ಸರ್.
ಸರ್, ಅದು ಬೆಳವಾಡಿ ಅಂತ ತಾಂಡವಪುರ ಅಲ್ಲ.
ಹಾ, ಬೆಳವಾಡಿ. ನಗುನಳ್ಳಿ, ಬೆಳವಾಡಿ, ಹಳೆ ಕೆಸರೆ ರೂಟ್.
ಕ್ಯಾರ್ಮೇಲ್ ಹಿಂಭಾಗದ, ಹಳೆ ಕೆಸರೆ ಹಿಂಭಾಗ.
ಹೌದು, ಹಳೆ ಕೆಸರೆ. ಕೊಲಂಬಿಯಾ ಏಷ್ಯಾ ಅಥವಾ ಈ ಮಣಿಪಾಲ್ ಏನಿದೆ, ಅಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ತಗೊಳ್ಬೇಕು, ಅಲ್ಲಿ ಇರುವಂತಹ ಕಾಲೇಜು. ಆ ಒಂದು ಗ್ರೌಂಡ್ ನಲ್ಲಿ ಈ ಒಂದು ನಾವು ಆ, ಪಂದ್ಯಾವಳಿನ ಆರ್ಗನೈಸ್ ಮಾಡ್ತಾ ಇದೀವಿ. ಹತ್ತೊಂಬತ್ತನೇ ತಾರೀಕಿಂದ ಹಿಡಿದು ಮೇ ಹನ್ನೊಂದರ ತನಕ ಕೇವಲ ಶನಿವಾರ ಮತ್ತು ಭಾನುವಾರಗಳು ವೀಕೆಂಡ್ ಅಲ್ಲಿ ಮಾತ್ರ ಈ ಒಂದು ಆ, ಪಂದ್ಯವನ್ನು ನಾವು ಆಯೋಜನೆ ಮಾಡ್ತಾ ಇದೀವಿ. ಎಂಟು ದಿನಗಳು ಒಟ್ಟು ನಲವತ್ತು ಪುರುಷರ ಮತ್ತು ಆರು ಮಹಿಳೆಯರ ತಂಡಗಳು ಈ ಒಂದು ಟೂರ್ನಮೆಂಟ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ಚಾರಿಟಿಗೆ ಚಾರಿಟಿಗೋಸ್ಕರ ನಾವು ಈ ಒಂದು ಪಂದ್ಯಾವಳಿಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಪಂದ್ಯಾವಳಿಗೆ ಸಪೋರ್ಟ್ ಮಾಡ್ತಾ ಇರುವಂತಹ ನಮ್ಮ ಸ್ಪಾನ್ಸರ್ಸ್ ಗಳೇನಿದ್ದಾರೆ, ಅವರು ಕೂಡ ಈ ಒಂದು ಪಂದ್ಯಾವಳಿ ಬಗ್ಗೆ ಮತ್ತು ಅವರ ಸಂಸ್ಥೆ ಬಗ್ಗೆ ಒಂದೆರಡು ಮಾತಾಡಬೇಕಂತ ಕೇಳ್ಕೊಳ್ತೀನಿ. ಮೊದಲಿಗೆ ನರೇಶ್ ಸರ್ ಅವ್ರಿಗೆ ನಾನು ಕೊಡ್ತೀನಿ.
ಈಗ ನಲವತ್ತು ತಂಡ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ಮೇಲೆ ಒಂದು ತಂಡದಲ್ಲಿ ಎಷ್ಟು ದೇಣಿಗೆ ಇದನ್ನು ಕಲೆಕ್ಟ್ ಮಾಡ್ಕೋತೀರ? ಯಾವ ರೀತಿ ನೋಂದಾಯಿ ಶುಲ್ಕವನ್ನು ಯಾವ ರೀತಿ ಮಾಡ್ಕೋತೀರಾ? ಆ ಬಂದಂಥ ಶುಲ್ಕ ಮತ್ತು ನೀವು ನಡೆಸ್ತಾ ಇರ್ತಕ್ಕಂಥ ಇದನ್ನು ಯಾವುದಕ್ಕೆ ಉಪಯೋಗ ಮಾಡ್ತೀರಾ?
ನಾವು ಒಟ್ಟು ನಲವತ್ತು ತಂಡಗಳಲ್ಲಿ ಒಂದು ತಂಡಕ್ಕೆ ಒಂಬತ್ತು ಸಾವಿರ ರೂಪಾಯಿ ಫೀಸ್ ಇದೆ. ಆ ಒಂಬತ್ತು ಸಾವಿರ ರೂಪಾಯಿ ಫೀಸ್ ಏನ್ ನಾವು ತಗೊಳ್ತಾ ಇದೀವಿ, ನಮ್ಮ ಇಡೀ ಗ್ರೌಂಡ್ ಸೆಟಪ್, ಅಂಪೈರ್ಸ್ಗಳು, ಅಲ್ಲೇ ನಾವು ತಿಂಡಿ ಮತ್ತೆ ಊಟ ಕೊಡುವಂಥದ್ದು, ಜೊತೆಗೆ ಕಂಪ್ಲೀಟ್ ಆರ್ಗನೈಸ್ ಮಾಡೋದು, ಪ್ರತಿಯೊಂದು ಮ್ಯಾಚ್ ನಲ್ಲೂ ಮ್ಯಾನ್ ಆಫ್ the match ಇರುತ್ತೆ, ಟೂರ್ನಮೆಂಟ್ ಟ್ರೋಫೀಸ್ಗಳು, ಮತ್ತೆ ವಿನ್ನಿಂಗ್ ರನ್ನಿಂಗ್ ಟೀಮ್ಗಳಿಗೂ ಕ್ಯಾಶ್ ಪ್ರೈಸ್ ಕೂಡ ಅವೈಲಬಲ್ ಇರುತ್ತೆ. ಕ್ಯಾಶ್ ಪ್ರೈಸ್ ಕೂಡ ನಾವು ಕೊಡ್ತಾ ಇದೀವಿ. ಇದೆಲ್ಲವನ್ನು ನಾವು ಆ, ಖರ್ಚನ್ನ ತೂಗಿಸಿ ಕಳೆದ ವರ್ಷ ನಲವತ್ತೈದು ಸಾವಿರ ರೂಪಾಯಿಗಳನ್ನ ನಾವು ಡೊನೇಟ್ ಮಾಡಿದ್ವಿ. ಈ ಬಾರಿ ಕೂಡ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಅಷ್ಟು ಅಮೌಂಟ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಅದನ್ನ ನಾವು ಆ, ಒಂದು ಸಾಮಾಜಿಕ ಕಳಕಳಿಗೆ ನಾವು ಡೊನೇಟ್ ಮಾಡ್ತೀವಿ.
ಕೊಡಿ.
ಎಲ್ಲರಿಗೂ ನಮಸ್ಕಾರ. ನಾನು ನರೇಶ್ ಕುಮಾರ್ ಬಿ ಜಿ. ಕೆಲವು ದಿನಗಳವರೆಗೆ ನಾನು ಮಹಾರಾಜ ದಂತಗ್ರಾಮ ಮಹಾವಿದ್ಯಾಲಯದ ಹೆಸರಿನ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಿದ್ದೆ. ಈಗ ನಾಲ್ಕು ದಿನಗಳಿಂದ ನಾನು ಮಹಾರಾಜ ನಮ್ಮ ಸಂಸ್ಥೆಯ ಮುಖ್ಯ ಅಂಗ ಏನಿದೆ ಮಹಾರಾಜ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷನಾಗಿ ಇಲ್ಲಿ ಬಂದು ಕೂತಿದ್ದೇನೆ. ನಾವು ಈ ಎಡಿನ್ಸ್ ಅವರ ಜೊತೆ ನಮ್ಮ ಅವರ ಬಾಂಧವ್ಯ ಬಹಳ ವರ್ಷಗಳಿಂದ ನಡೀತಾ ಬಂದಿದೆ. ಕಳೆದ ಎರಡು ವರ್ಷ ಎನ್ I college sponsor ಮಾಡಿದ್ರು. ಈ ವರ್ಷದಲ್ಲಿ ನಾವು ಟೈಟಲ್ ಸ್ಪಾನ್ಸರ್ ಆಗಿ ನಮ್ಮ ಸಂಸ್ಥೆಯ ಏನು ಧ್ಯೇಯ ಇದೆ, ಅದೇ ಧ್ಯೇಯವನ್ನು ಅವರು ಇಟ್ಕೊಂಡಿದ್ದಾರೆ. ನಮ್ಮಲ್ಲೂ ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಂತ ಮಾಡಲೇಬೇಕಾಗುತ್ತೆ.